ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಸಂಕೀಘಟ್ಟ ಗ್ರಾಮದಲ್ಲಿನ ಸುಮಾರು 1000 ವರ್ಷಗಳ ಇತಿಹಾಸ ಇರುವ ಜಿನಾಲಯದಲ್ಲಿ ವರ್ಧಮಾನ ಮಹಾವೀರರ 2623ನೇ ಜಯಂತಿ ಪ್ರಯುಕ್ತ ಮಹಾವೀರ ಭಗವಾನರ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ ಹಾಗೂ ತೊಟ್ಟಿಲು ಪೂಜೆಯನ್ನು ನಡೆಸಲಾಯಿತು ಮತ್ತು ಶ್ರೀಮಂತ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಕೀಘಟ್ಟ ಗ್ರಾಮದಲ್ಲಿನ ಎಲ್ಲ ಜೈನ ಸಮುದಾಯದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು.
ಉಡಿಯಾನೆ ತುಂಬಿರೀಗ ಸಿದ್ಧಾರ್ಥನ ಮಡದಿಗೆ ಬೇಗ, ಉಡಿಯಾನೆ ತನ್ನಿರಿ ತ್ರಿಶಲಾದೇವಿಗೀಗ, ತ್ರಿಶಲಾದೇವಿಗೆ ಮಡಿಲ ತುಂಬಿರಿ ಬೇಗ. ಹಣ್ಣು ತೆಂಗಿನಕಾಯಿ ತಂದು ಅಕ್ಕ ತಂಗಿಯರೆಲ್ಲ ಬಂದು, ಉಡಿಯಾನೆ ತುಂಬಿರೆ ಈಗ ಸಿದ್ಧಾರ್ಥನ ಮಡದಿಗೆ ಬೇಗ. ಬಾಳೆಯ ಗೊನೆಗಳ ತಂದು ನಾವು ಬಾಲೆಯರೆಲ್ಲರೂ ಬಂದು, ಯಾನೆ ತುಂಬಿರಿ ಈಗ, ಸಿದ್ಧಾರ್ಥ ರಾಜನ ಮಡದಿಗೆ ಬೇಗ. ಹಣ್ಣು ಕಾಯೆಲ್ಲ ತಂದು ಮುತ್ತೈದೆಯರೆಲ್ಲ ಬಂದು ಉಡಿಯಾನೆ ತುಂಬಿರಿ ಈಗ, ತ್ರಿಶಲಾರಾಣಿಗೆ ಬೇಗ. ನಿಂಬೆಯ ಫಲಗಳ ತಂದು ನಾವು ರಂಬೆಯರೆಲ್ಲರೂ ಬಂದು ಉಡಿಯಾನೆ ತುಂಬಿರೆ ಬೇಗ. ವೈಶಾಲಿ ಮಹಾರಾಣಿಗೀಗ ಉಡಿಯಾನೆ ತುಂಬಿರೆ ಬೇಗ, ಸಿದ್ಧಾರ್ಥನ ಮಡದಿಗೀಗ. ಪಟ್ಟೆ ಸೀರೆ ಬಳೆಗಳ ತಂದು ಮುತ್ತೈದೆಯರೆಲ್ಲ ಬಂದು ಉಡಿಯಾನೆ ತುಂಬಿರಿ ಬೇಗ, ತ್ರಿಶಲಾದೇವಿಗೆ ಈಗ. ಅರಿಶಿನ ಕುಂಕುಮ ತಂದು ಮರ ಮುತ್ತೈದೆಯರೆಲ್ಲ ಬಂದು ಉಡಿಯಾನೆ ತುಂಬಿರೆ ಈಗ, ಸಿದ್ಧಾರ್ಥ ರಾಜನ ಮಡದಿಗೆ ಬೇಗ ಉಡಿಯಾನೆ ತುಂಬಿರಿ ಈಗ. ಊರ ಜನರೆಲ್ಲ ಬೇಗ ಬಂದು ತ್ರಿಶಲಾದೇವಿಗೆ ಈಗ ಮಡಿಲಾನೆ ತುಂಬಿರಿ ಬೇಗ.
ಬದ್ಧ ಕರ್ಮಾರಿ ಪ್ರಬುದ್ಧ ಸುಜ್ಞಾನ ಸಮೃದ್ಧ ನಿರಂಜನ ಸಿದ್ಧರಿಗೆ ಭಾಗ್ಯ ಸಂಪದ ರಕ್ಷಿಪಗೆ ವಸುದೆಯ ಸ್ವಾಮಿ ಶ್ರೀ ವರ್ಧಮಾನರಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಜಿನೇಂದ್ರ ವಾಣಿಯಂ ಸ್ಮರಣೆ ಮಾಡಿ ವರ್ಧಮಾನ ಮಹಾವೀರ ಸ್ವಾಮಿಯ ಜಯಂತಿಯನ್ನು ಇವತ್ತು ಮಾಗಡಿ ಸೀಮೆಯ ಸಂಕೀಘಟ್ಟದ ಬಸ್ತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೀರಿ. ಮಗಧ ರಾಜ್ಯದ ಅಲ್ಲಿ ಬರಗಾಲ ಬಂದಾಗ ಮೌರ್ಯ ಸಾಮ್ರಾಜ್ಯದ ಚಂದ್ರಗುಪ್ತ ಮೌರ್ಯರು ಭದ್ರಬಾಹುವಿನೊಡನೆ ದಕ್ಷಿಣದೆಡೆಗೆ ಬಂದಾಗ ಮಾಗಡಿ ತಾಲೂಕಿನಲ್ಲಿ ನೆಲೆಸಿರುವಂತಕ್ಕಂಥ ಚಾರಿತ್ರಿಕ ದಾಖಲೆಗಳಿದೆ. ಮಾಗಡಿ ತಾಲೂಕಿನಲ್ಲಿ ಜಿನೇಂದ್ರ ವಾಣಿಯನ್ನು ಇಂದಿಗೂ ಸ್ಮರಿಸ್ತಾ ಇರ್ತಕ್ಕಂಥ, ವಿಶ್ವಶಾಂತಿಗೆ ತನ್ನದೇ ಆದಂಥ ಮಹತ್ವದ ಕೊಡುಗೆಯನ್ನು ನೀಡಿರ್ತಕ್ಕಂಥ ಸಂಕೀಘಟ್ಟದ ಬಸದಿನಲ್ಲಿ, ಕಲ್ಯಾಣಲ್ಲಿ, ಮಾಯಸಂದ್ರದಲ್ಲಿ, ಬಿಸ್ಕೂರಿನಲ್ಲಿರ್ತಕ್ಕಂಥ ಜೈನ ಎಲ್ಲ ಬಾಂಧವರನ್ನು ಸ್ಮರಣೆ ಮಾಡ್ಕೊಳ್ತಾ ತಾಯಂದಿರೇ, ಸಂಕೀಘಟ್ಟದ ಬಸದಿನಲ್ಲಿ ನಡೆದಿರ್ತಕ್ಕಂಥ ಇವತ್ತು ವರ್ಧಮಾನ ಮಹಾವೀರ ಸ್ವಾಮಿಯ ಜಯಂತಿಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಿ.
ಜೈ ಜಿನೇಂದ್ರಗಳು. ಈ ದಿನ ವರ್ಧಮಾನ ಮಹಾವೀರ ಭಗವಾನರ 2623ನೇ ಜಯಂತ್ಯೋತ್ಸವವನ್ನು ಮಾಗಡಿ ತಾಲೂಕು ಶಂಕಿಘಟ್ಟದ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಿತ್ಯ ಕಾರ್ಯಕ್ರಮದಿಂದ ಆಚರಣೆಯನ್ನು ಮಾಡಲು ಹೊರಟಿದ್ದೇವೆ. ಬೆಳಗ್ಗೆ ಮೊದಲಿಗೆ ನಿತ್ಯ ಅಭಿಷೇಕ, ಮಹಾವೀರ ಸ್ವಾಮಿಯ ಅಭಿಷೇಕವಾಗಿದೆ. ನಂತರ ಎಲ್ಲರೂ ಗ್ರಾಮಸ್ಥರು, ಮಹಿಳೆಯರು, ಮಕ್ಕಳು, ವಯಸ್ಕರು, ನಮ್ಮ ಎಲ್ಲ ಪುರುಷರು ಸಹ ಸೇರಿ ಶಂಕಿಘಟ್ಟದ ಊರ ಹೊರಗಿನ ಒಂದು ನೀರಿನ ಒಂದು ತಾಣದಿಂದ ಕಳಸ, ಅಮೃತ ಕಳಸವನ್ನು ಎಲ್ಲರೂ ತೆಗೆದುಕೊಂಡು ಬಂದು ಬಸ್ತಿಯಲ್ಲಿ ಸ್ಥಾಪನೆ ಮಾಡಲಾಯಿತು. ನಂತರ ಈ ಮಹಾವೀರ ತೀರ್ಥಂಕರರ 24ನೇ ತೀರ್ಥಂಕರರ ಜಯಂತಿಯ ಪ್ರಯುಕ್ತ ಒಂದೊಂದೇ ಕ್ರಮವಾಗಿ ಈ ಕಾರ್ಯಕ್ರಮವನ್ನು ಆಚರಿಸಲು ಪ್ರಾರಂಭಿಸಿದೆವು. ಎಲ್ಲರೂ ಒಟ್ಟುಗೂಡಿದೆವು. ಹಿರಿಯರು, ಸುಮಂಗಳೆಯರು, ಮಕ್ಕಳು, ಪುರುಷರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಮ್ಮ ದೇವಾಲಯದ ಪಕ್ಕದಲ್ಲಿ ಪಾದದ ಪೆಡ್ಡ ಅಂತ ಹೇಳಲು ಪಾಂಡುಕಶಿಲೆಯ ಮೇಲೆ ಅಭಿಷೇಕವನ್ನು ಮಾಡಲು ಅದು ನಿರ್ಧಾರ. ಯಾವಾಗಲೂ ಸಹ ಅದೇ ರೀತಿ ಅಭಿಷೇಕ ಆಗುತ್ತದೆ. ಮೊದಲಿಗೆ ಮಹಾವೀರರ ತಾಯಿ ತ್ರಿಶಲಾದೇವಿಯ ಗರ್ಭದಲ್ಲಿ ಮಗು ಬಂದಾಗ ಅವರನ್ನು ಶ್ರೀಮಂತ ಶಾಸ್ತ್ರವನ್ನು ಮಾಡಲಾಗುತ್ತದೆ. ಶ್ರೀಮಂತ ಶಾಸ್ತ್ರವನ್ನು ನಮ್ಮ ಗ್ರಾಮಸ್ಥ ಜೈನ ಮಹಿಳೆ, ನಮ್ಮ ಜೈನ ಒಂದು ಕುಟುಂಬಕ್ಕೆ ಸೇರಿದ ಮಗುವಿಗೆ ಆ ಒಂದು ಸ್ಥಾನವನ್ನು ನೀಡಿ ಶ್ರೀಮಂತ ಕಾರ್ಯಕ್ರಮವು ಸುಗಮವಾಗಿ ಸುಂದರವಾಗಿ ನೆರವೇರಿತು. ನಂತರ ಸ್ವಾಮಿಗೆ ಮಹಾವೀರ ತೀರ್ಥಂಕರಿಗೆ ಪಂಚಾಮೃತ ಪೂಜೆ, ಮಹಾಭಿಷೇಕದ ಒಂದು ಕ್ರಮವನ್ನು ಮಾಡಿ ಅಭಿಷೇಕವನ್ನು ಮುಗಿಸಿದೆವು. ನಂತರ ಅವರ ನಾಮಕರಣ ಶಾಸ್ತ್ರವನ್ನು ಎಲ್ಲರೂ ಸೇರಿ, ಗ್ರಾಮಸ್ಥರು, ನಮ್ಮ ಮಹಿಳೆಯರು, ಮುತ್ತೈದೆಯರು ಎಲ್ಲ ಸೇರಿ ತುಂಬ ವಿಜೃಂಭಣೆಯಿಂದ ಸರ್ವಾಲಂಕಾರವನ್ನು ಮಾಡಿ ಆ ತೊಟ್ಟಿಲಿಗೆ ಮೊದಲಿನಿಂದ ಬಂದಿರುವಂತಹ ತೊಟ್ಟಿಲು, ಮರದ ತೊಟ್ಟಿಲು, ಅದಕ್ಕೆ ಮನಪೂರ್ವಕವಾಗಿ ಸಂತೋಷವಾಗಿ ಸಂಭ್ರಮದಿಂದ ಸಡಗರದಿಂದ ಸೀರೆಗಳನ್ನು ಹೂವಿನ ಅಲಂಕಾರದಿಂದ ಒಂದು ಅಲಂಕರಿಸಿ ನಂತರ ಮಹಾವೀರ ತೀರ್ಥಂಕರನ ಮಗುವಿನ ಒಂದು ಇದರಲ್ಲಿ ಜಿನಬಾಲಕ ಎಂದು ಜೈನಶಾಸ್ತ್ರದಲ್ಲಿ ಕರೀತೇವೆ. ಜಿನಬಾಲಕರಿಗೆ ಆ ಮಗುವಿನ ಅಲಂಕಾರ ಮಾಡಿ ಆ ವಸ್ತ್ರ, ಆಭರಣಗಳು, ಕಿರೀಟ ಮತ್ತು ಎಲ್ಲ ಅಲಂಕಾರದ ಒಂದು ಆ ಅಲಂಕಾರದ ರೂಪದಲ್ಲಿ ನಾಮಕರಣ ಶಾಸ್ತ್ರವನ್ನು ಎಲ್ಲರೂ ಸೇರಿ, ಎಲ್ಲ ಜೈನ ಗ್ರಾಮಸ್ಥರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಪೂರ್ಣಗೊಳಿಸ್ತಿದ್ದೇವೆ.
ನಾಮಕರಣ ಶಾಸ್ತ್ರ.
ನಮಸ್ಕಾರ.
ಆ ಚಿಂತೆ ಬಿಡಿಸೋ ವೀರನಿದ್ದಾನೆ, ಮಹಾವೀರನಿದ್ದಾನೆ. ಸಂಸಾರದಲ್ಲಿ ಸೋತು ಸುತ್ತಿ ಅಲೆಯುತ್ತಲಿರುವಾಗ ದಾರಿ ಕಾಣದೆ ಈ ಭವದಲ್ಲಿ ತೊಳಲುತ್ತ ಬರುವಾಗ, ತೊಳಲುತ್ತ ಬರುವಾಗ ಚಿಂತೆ ಬಿಡಿಸಿ ತೋರುವನಾಗು ಮುಕ್ತಿಯ ಈ ಮಾರ್ಗ. ಚಿಂತ್ಯಾಕ ಮಾಡುತ್ತೀಯ ಚಿನ್ಮಯನಿದ್ದಾನೆ.
ಹಾಕಿ ಎರೆವೆ ಮೇಲಾದ ಕೊಡುವೆ ಬಾಲ ನೀನೇಕೆ ಅಳುವೆ ಅಳದಿರಲು ನೀನು ಚಂದ. ಜೋ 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 ನಿನ್ನ ಜೋ ಜೋ ನಗೆಯ ತೋರು ಕಂದ.
ಮಾಗಡಿ ಸೀಮೆಯ ಚಾರಿತ್ರಿಕ ಸಂಕೀಘಟ್ಟದ ಜಿನಾಲಯದಲ್ಲಿ ಇವತ್ತು ವರ್ಧಮಾನ ಮಹಾವೀರ ಸ್ವಾಮಿ ಜಯಂತಿ ವಿಜೃಂಭಣೆಯಿಂದ ನಡೀತಾ ಇದೆ. ದಯಮಾಡಿ ಜಯಂತಿ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.
ಚವಿಸೋ ತೀರ್ಥಂಕರ ಭಗವಾನಕ್ಕೆ, ಮಹಾವೀರ ವರ್ಧಮಾನ ತೀರ್ಥಂಕರ ಭಗವಾನಕ್ಕೆ. ಹಾಗೂ ವಿಶೇಷವಾಗಿ ಆಹ್ವಾನಿಸಿರುವ ಪತ್ರಕರ್ತರಿಗೂ ಎಲ್ಲರಿಗೂ ವಂದಿಸುತ್ತಾ, ಈ ಸಂಕೀಘಟ್ಟ ಗ್ರಾಮದಲ್ಲಿ ಸುಮಾರು 800ರಿಂದ 1000 ವರ್ಷಗಳ ಇತಿಹಾಸ ಇರುವ ಮಹಾವೀರ ಸ್ವಾಮಿ ಜಿನಮಂದಿರವಿದೆ. ಹಿಂದೆ ಪುರಾತನ ಕಾಲದ ಮಹಾವೀರ ಸ್ವಾಮಿ ಇತ್ತು. ಅದು ಶಿಥಿಲವಾದ ಪ್ರಯುಕ್ತ ಸುಮಾರು 800 ವರ್ಷಗಳ ಹಿಂದೆ ಮಹಾವೀರ ಸ್ವಾಮಿಯನ್ನು ಸ್ಥಾಪಿಸಲಾಗಿತ್ತು. ಈಗ ಸಂಕೀಘಟ್ಟ ಗ್ರಾಮದಲ್ಲಿ ಮಹಾನ್ ಮಾತೆ ಜ್ವಾಲಾಮಾಲಿನಿ ಅಮ್ಮನವರು, ಪದ್ಮಾವತಿ ಅಮ್ಮನವರು, ಸರಸ್ವತಿ ಅಮ್ಮನವರು ಮಾತೆಯಾಗಿರುತ್ತಾರೆ. ಹಾಗೂ ಬ್ರಹ್ಮಯಕ್ಷರು ಈ ಊರಿಗೆ ಯಕ್ಷರಾಗಿರ್ತಾರೆ. ಈ ಬ್ರಹ್ಮಯಕ್ಷ ದೇವರಿಗೆ ಸುಮಾರು 300ರಿಂದ 400 ಭಕ್ತಾದಿಗಳು ಇರುತ್ತಾರೆ. ಹಾಗೂ ಈ ಜಿನಾಲಯವನ್ನು 3 ಸಾರಿ ಇದನ್ನು ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿರುತ್ತಾರೆ. ಎಲ್ಲ ಕಾರ್ಯಗಳು ಎಲ್ಲ ವಿಶೇಷವಾಗಿ ಗ್ರಾಮಸ್ಥರು ಹಾಗೂ ಹೊರ ಊರಿನ ಇದರಿಂದ ನೆರವೇರ್ಕೊಂಡು ಬಂದಿದೆ. ಈ ಗ್ರಾಮದಲ್ಲಿ ಮಹಾವೀರ ಸ್ವಾಮಿ ಹಾಗೂ ಎಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ನಡ್ಕೊಂಡು ಬರ್ತಾ ಇದೆ. ಹಾಗೂ ಪ್ರತಿ ವರ್ಷ ವಾರ್ಷಿಕ ಮಹಾ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಹಾಗೂ ಮೂಲ ನಕ್ಷತ್ರ ಕಾರ್ಯಕ್ರಮ ಹಾಗೂ ಅನಂತನೋಪಿ ಕಾರ್ಯಕ್ರಮ, ಆಮೇಲೆ ಅಷ್ಟೇ ಸ್ಥಿತಿಗೆ ಪ್ರತಿಯೊಂದು ಕಾರ್ಯಕ್ರಮವನ್ನು ಈ ಗ್ರಾಮದಲ್ಲಿ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಇಷ್ಟು ಹೇಳಿ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಮಹಾವೀರ ಸ್ವಾಮಿ ಮಹಾವೀರ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಬಹಳ ಅದ್ಧೂರಿಯಾಗಿ ಬೆಳಗ್ಗಿನ ಕಳಸ ನೀರು ತರುವುದರ ಮುಖಾಂತರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ಹಾಗೂ ಬೆಳಗಿನ ಭಕ್ತಾದಿಗಳಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಎಲ್ಲ ಗ್ರಾಮಸ್ಥರ ಪರವಾಗಿ ಈ ಊರಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮಗಳು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಸಮಾಜದ ವತಿಯಿಂದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.